ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಹೊಂಬಾಳಮ್ಮನಪೇಟೆಯ ಛತ್ರದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮಾಗಡಿ, ಶಿಶು ಅಭಿವೃದ್ಧಿ ಇಲಾಖೆ ಮಾಗಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಪೌಷ್ಟಿಕಾಂಶ ದಿನಾಚರಣೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀನಿವಾಸ್ ಕೆಆರ್, ಶಿಶು ಅಭಿವೃದ್ಧಿ ಇಲಾಖೆಯ ಹಿರಿಯ ಮೇಲ್ವಿಚಾರಕಿ ಧನಲಕ್ಷ್ಮಿ, ಆರೋಗ್ಯ ಇಲಾಖೆಯ ರಂಗನಾಥ್, ಸಹಾಯಕ ಶಿಶು ಅಭಿವೃದ್ಧಿ ಅಧಿಕಾರಿ ಶೋಭಾ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀನಿವಾಸ್ ಕೆಆರ್ ಅವರು ಮಾತನಾಡುತ್ತಾ, ತಾಲೂಕಿನ ಹಲವಾರು ಅಂಗನವಾಡಿಗಳಿಗೆ ನಾವು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಹಲವಾರು ನ್ಯೂನತೆಗಳು ಕಂಡುಬಂದಿದೆ. ಅವುಗಳನ್ನು ಸರಿಪಡಿಸಿಕೊಳ್ಳದಿದ್ದರೆ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ವಿದ್ಯಾ ಬುದ್ಧಿ ಕಲಿಸು, ತಪ್ಪಿದ್ದರೆ ನಮಿಸು, ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿ ಬೆತ್ತಲ ಒಪ್ಪುವಂತ ವಿಘ್ನೇಶ್ವರನಿಗೆ ಇಪ್ಪತ್ತೊಂದು ನಮಸ್ಕಾರಗಳು.
ಈ ಮೂಲಕ ಸಮುದಾಯದ ಜನರಿಗೆ ಪೌಷ್ಟಿಕಾಂಶದ ಬಗ್ಗೆ ಅರಿವನ್ನ ಮೂಡಿಸುವಂತಹ ಕಾರ್ಯಕ್ರಮನ ಸತತವಾಗಿ ನಮ್ಮ ಇಲಾಖೆ ಮಾಡಿಕೊಂಡು ಬಂದಿದೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು.
ಈ ಒಂದು ರಾಷ್ಟ್ರೀಯ ಪೋಷಣ್ ಅಭಿಯಾನ ಕಾರ್ಯಕ್ರಮದಲ್ಲಿ ಸೆಪ್ಟೆಂಬರ್ ಒಂದರಿಂದ ಪ್ರಾರಂಭವಾಗಿ ಸೆಪ್ಟೆಂಬರ್ ಮೂವತ್ತರವರೆಗೆ ಭಾರತದಾದ್ಯಂತ ಶ್ರೀ ಸುಧಾ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಈ ಒಂದು ಪೌಷ್ಟಿಕ ಆಹಾರ ಸಪ್ತಾಹ ಕಾರ್ಯಕ್ರಮಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟು ಪೋಷಣ್ ಅಭಿಯಾನ ಕಾರ್ಯಕ್ರಮವನ್ನು ಹೆಸರಿನಲ್ಲಿ ಕಳೆದ ವರ್ಷದಿಂದ ಚಾಲು ಮಾಡಿದ್ರು. ಇದು ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೊಂದರ ದಶಕದಲ್ಲಿ ಈ ಒಂದು ಪೋಷಣ್ ಅಭಿಯಾನ ಪೌಷ್ಟಿಕ ಆಹಾರದ ಬಗ್ಗೆ, ಪೌಷ್ಟಿಕತೆ ಬಗ್ಗೆ ಒಂದು ಆಂದೋಲನ ಕಾರ್ಯಕ್ರಮವನ್ನು ಸರ್ಕಾರ ಒಂದು ಸರ್ವೆ ಮಾಡ್ತದೆ. ಆ ಸಮೀಕ್ಷೆ ಮಾಡುವಂಥ ಸಂದರ್ಭದಲ್ಲಿ ಏನು ನಮ್ಮ ಭಾರತದಲ್ಲಿ ಅಪೌಷ್ಟಿಕತೆ ಇದೆ, ರಕ್ತಹೀನತೆ ಇದೆ, ಹಿಮೋಗ್ಲೋಬಿನ್ ಪರ್ಸೆಂಟು ಯಾವ ರೀತಿ ಕಡಿಮೆ ಇದೆ ಅನ್ನೋದ್ರ ಬಗ್ಗೆ ಸರ್ವೆ ಮಾಡಿ ಆವಾಗ ಮೊದಲ ಹಂತದಲ್ಲಿ ನಾವು ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮೊದಲನೇದಾಗಿ ಈ ಐರನ್ ಅಂಡ್ ಫೋಲಿಕ್ ಆಸಿಡ್ ಕೊಡೋ ಮುಖಾಂತರ ಸರ್ಕಾರ ಪ್ರಾರಂಭ ಮಾಡಿದ್ರು. ಅಂದರೆ ಗರ್ಭಿಣಿಯರು ಅವಾಗ ಏನು ಮಾಡ್ತಿದ್ರು ಅಂದರೆ ಐರನ್ ಕಾಂಟೆಂಟ್ ಬೇಕು ಅಂದರೆ ಸಾಮಾನ್ಯ ಕೆಮ್ಮಣ್ಣು ತಿಂತಿದ್ರು ಹಳ್ಳಿಗಳ ಕಡೆ. ಆ ಬೌಕೆ ಆದಾಗ ಆ ಮಣ್ಣಲ್ಲೂ ಸಹ ಒಂದು ಐರನ್ ಕಾಂಟೆಂಟ್ ಅಂಶ ಇತ್ತು. ಈ ಏನು ಹಿಂದಿನ ಕಾಲದಲ್ಲಿ ನಾವು ಹಿರಿಯರು ಮಾಡ್ಕೊಂಡ್ಬಂದಿದ್ದಾರೆ, ಟೆಕ್ನಿಕಲ್ ಆಗಿ ಮಾಡ್ತಿದ್ರು, ಅದ್ರ ಬಗ್ಗೆ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೆ ಸರ್ಕಾರ ಏನು ಮಾಡ್ತೀವಿ, ಇವ್ರಿಗೆ ಎಚ್ ಬಿ ಪರ್ಸೆಂಟ್ ಏನು ಮಹಿಳೆಯರಿಗೆ ಟ್ವೆಲ್ ಪರ್ಸೆಂಟ್ ಇರಬೇಕು, ಪುರುಷರಿಗೆ ಹದಿನಾಲ್ಕು ಪರ್ಸೆಂಟ್ ಇರಬೇಕು. ಈ ಪ್ರಮಾಣದಲ್ಲಿ ಆರು ಏಳು ಮೊದಲನೇ ಸತಿ ಪ್ರೆಗ್ನೆಂಟ್ ಆಗಿ ಬಂದಾಗ ಬಿಲೋ ಸೆವೆನ್ ಇರ್ತದೆ. ಅವ್ರು ಸರಿಯಾಗಿ ಕನ್ವಿನ್ಸ್ ಆದಾಗ ಮೂರು ತಿಂಗಳು ಊಟ ಮಾಡಿರೋದಿಲ್ಲ, ಮಾಡೋಕ್ಕಾಗಲ್ಲ, ವಾಮಿಟ್ ಬರ್ತಾ ಇರ್ತದೆ, ಊಟ ಬಿಟ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಅವ್ರನ್ನ ತಪಾಸಣೆ ಮಾಡಿ ಅವರು ಒಂಬತ್ತನೇ ತಿಂಗಳಿಗೆ ಡೆಲಿವರಿ ಆಗೋ ಟೈಮ್ಗೆ ನಾವು ಆ ಒಂದು ಪರ್ಸೆಂಟೇಜನ್ನು ಟ್ವೆಲ್ ಟು ತರ್ಟೀನ್ ಫೋರ್ಟೀನ್ ತನಕ ಕಾಪಾಡಬೇಕು ಅಂತಂದ್ರೆ ಐರನ್ ಅಂಡ್ ಫೋಲಿಕ್ ಆಸಿಡನ್ನು ಪ್ರಾರಂಭ ಮಾಡ್ತು. ನಂತರ ದಿನಗಳಲ್ಲಿ ಅದು ಕ್ರಮೇಣ ಏನಾಯಿತು, ಬರೀ ನಾವು ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಪೌಷ್ಟಿಕ ಮತ್ತು ಅಪೌಷ್ಟಿಕ ಇದನ್ನು ಕೊಟ್ಟು ಸಾಲದು, ಎಲ್ಲ ಸೊನ್ನೆಯಿಂದ ಸುಮಾರು ಈಗ ಐದು ವರ್ಷದಿಂದ ನಾವು ಕೊಡ್ತಾ ಇದ್ದೀವಿ. ಆರು ಬೆನಿಫಿಷರಿ ಗ್ರೂಪ್ ತಗೊಂಡಿದ್ದೀವಿ. ಮೊದಲನೇದಾಗಿ ಒಂದು ವರ್ಷದಿಂದ ಮಕ್ಕಳಿಗೆ ಅಂಗನವಾಡಿ ಕೇಂದ್ರದಲ್ಲಿ ನಾವು iron and zinc folic acid syrup ಅನ್ನು ಕೊಡ್ತೀವಿ. ನೆಕ್ಸ್ಟ್ ಐದನೇ ತರಗತಿಯಿಂದ ಒಂಬತ್ತನೇ ತರಗತಿ ಮಕ್ಕಳಿಗೆ ಪಿಂಕ್ ಟ್ಯಾಬ್ಲೆಟ್ಸ್ ಕೊಡ್ತೀವಿ, iron folic acid pink colour tablets ಕೊಡ್ತೀವಿ, ಅವ್ರಿಗೂ ಸಹ ಮಕ್ಕಳಿಗೆ ಐರನ್ ಕಾರ್ಡ್ ಬೇಕು ಅಂತ. ನೆಕ್ಸ್ಟ್ ಹೈಸ್ಕೂಲ್ ಮಕ್ಕಳುಗಳಿಗೆ ಅವ್ರಿಗೆ ಬ್ಲೂ ಟ್ಯಾಬ್ಲೆಟ್ಸ್ನ ಕೊಡ್ತೀವಿ ಪಿ ಯು ಸಿವರೆಗೂ ಹತ್ತೊಂಬತ್ತು ವರ್ಷದವರೆಗೂ. ನೆಕ್ಸ್ಟ್ ನಮ್ಮ ಗರ್ಭಿಣಿ ಸ್ತ್ರೀಯರಿಗೆ ಬಾಣಂತಿಯರಿಗೆ ರೆಡ್ ಕಲರ್ ಕೊಡ್ತೀವಿ, ಅದರೊಳಗೆ ಹದಿಹರೆಯದ ಮಕ್ಕಳನ್ನ ಆ್ಯಡ್ ಮಾಡ್ಕೊಂಡಿದ್ದೀವಿ.
ಮಾನ್ಯ ಸರ್ಕಾರವು ಪ್ರತಿ ವರ್ಷ ಸೆಪ್ಟೆಂಬರ್ ಒಂದರಿಂದ ಏಳರವರೆಗೆ ಪೌಷ್ಟಿಕ ಆಹಾರದ ಅಭಿಯಾನದ ಬಗ್ಗೆ ಮಾಹಿತಿ ತಿಳಿಸಿಕೊಡಲು ಅಭಿಯಾನವನ್ನು ಪ್ರಾರಂಭಿಸಲಾಗಿದೆ. ಈ ಅಭಿಯಾನದ ಮುಖ್ಯ ಉದ್ದೇಶ ನಾವು ಈಗಿನ ಮಕ್ಕಳಲ್ಲಿ ಕಡಿಮೆಯಾಗುತ್ತಿರುವ ಪೌಷ್ಟಿಕದ ಬಗ್ಗೆ ಅಭಿಯಾನ ಮೂಡಿಸಲು. ಕಾರಣ ಏನು ಅಂದರೆ, ಇತ್ತೀಚಿನ ದಿನಗಳಲ್ಲಿ ಯಾರು ಪೌಷ್ಟಿಕ ಆಹಾರದ ಬಗ್ಗೆ ಆಸಕ್ತಿಯನ್ನು ಯಾರು ತೋರಿಸ್ತಾ ಇಲ್ಲ. ಈಗಾಗಲೇ ರಂಗನಾಥ್ರವರು ಹೇಳಿದ ಹಾಗೆ ಎಲ್ಲ ರೆಡಿಮೇಡ್.
ಎಲ್ಲ ರೆಡಿಮೇಡ್ ಫುಡ್ ಬರ್ತಾ ಇದೆ, ಪುಳಿಯೋಗರೆ ಪೌಡ್ರು ಬರ್ತಾ ಇದೆ, ವಾಂಗಿಬಾತ್ ಪೌಡ್ರು ಬರ್ತಾ ಇದೆ, ಎಲ್ಲ ರೆಡಿಮೇಡ್ ಬರ್ತಾ ಇರೋದ್ರಿಂದ ನಾವೆಲ್ಲ ಅದಕ್ಕೆ ದಾಸರಾಗ್ಬಿಟ್ಟಿದ್ದೀವಿ. ಎಲ್ಲ ಐದು ನಿಮಿಷದೆಲ್ಲ ಆಗುತ್ತೆ. ಇನ್ನೂ ಹೆಚ್ಚಿಗೆ ಅಂದರೆ ಮ್ಯಾಗಿ. ಮಕ್ಕಳಿಗೆ ಈಗ ಪ್ರತಿ ಶನಿವಾರ ತಿಂಡಿ ಏನು ಅಂದರೆ ಮ್ಯಾಗಿ ಆಗ್ತಾ ಇದೆ, ಬೇರೆ ಯಾವುದೇ ಫುಡ್ ಇಲ್ಲ. ಮ್ಯಾಗಿ ತಿನ್ನೋದು ಹೋಗೋದು. ಆ ಮ್ಯಾಗಿಯಿಂದ ಎಷ್ಟು ಜನಕ್ಕೆ ಹೆಲ್ತ್ ಅಪ್ಸೆಟ್ ಆಗಿದೆ ಅಂದರೆ ಈಗ ಎರಡು ವರ್ಷದಿಂದ ದೊಡ್ಡ ಕೇಸೇ ಆಗಿದೆ. ನೆಸ್ಲೆ ಅವರ ವಿರುದ್ಧ ಎಷ್ಟು ಪೌಷ್ಟಿಕಾಂಶ, ಎಷ್ಟು ಅದು ಆರೋಗ್ಯಕ್ಕೆ ಅನುಕೂಲಕರ ಅನ್ನೋದ್ರ ಬಗ್ಗೆ ಎಲ್ಲ ಕೇಸೆಲ್ಲ ಪ್ರೂವ್ ಆಗಿ ಅದನ್ನು ಬ್ಯಾನ್ ಮಾಡೋ ಲೆವೆಲಿಗೆಲ್ಲ ಬಂದಿದೆ. ಈಗ ನಾವು ಈ ಪೌಷ್ಟಿಕ ಆಹಾರದ ಬಗ್ಗೆ ಅಭಿಯಾನ ಮೂಡಿಸ್ತಿರೋದು ಮೊದಲು ಅಂಗನವಾಡಿ ಕಾರ್ಯಕರ್ತರು. ನಾವು ಮಾಗಡಿ ಬಂದಾಗಿಂದ ಆಲ್ಮೋಸ್ಟ್ ಆಲ್ ಎಲ್ಲ ಅಂಗನವಾಡಿಯಲ್ಲಿ ಭೇಟಿ ಕೊಟ್ಟಿದ್ದೀವಿ. ಭೇಟಿ ಕೊಟ್ಟು ಮಕ್ಕಳಿಗೆ ಸರಿಯಾಗಿ ಫುಡ್ಡು ವಿತರಣೆ ಆಗ್ತಿದೆಯಾ ಇಲ್ಲವಾ ಅನ್ನೋ ಬಗ್ಗೆ ಪರಿಶೀಲಿಸಲಾಗಿದೆ. ಆದರೆ ದುರದೃಷ್ಟಕರ, ಕೆಲವೊಂದು ಅಂಗನವಾಡಿ ಕಾರ್ಯಕರ್ತರು ಮಕ್ಕಳಿಗೆ ಸರಿಯಾದ ಫುಡ್ಗಳನ್ನು ಇಶ್ಯೂ ಮಾಡ್ತಾ ಇಲ್ಲ. ಆ ಫುಡ್ಗಳು ಹುಳ ಇರುತ್ತೆ, ಅಥವಾ ಅದು ಎಕ್ಸ್ಪೈರಿ ಆಗಿರುತ್ತೆ, ಅಥವಾ ಮಕ್ಕಳಿಗೆ ಅವರು ಡೈಲಿ ಎಷ್ಟು ವೆಯ್ಟಲ್ಲಿ ಕೊಡಬೇಕು ಅನ್ನೋ ಅದ್ರ ಬಗ್ಗೆ ಕೊಡ್ತಾ ಇಲ್ಲ. ಆ ಕಾರಣದಿಂದಲೇ ನಮಗೆ ನಮ್ಮ ಕಾನೂನು ಸೇವಾ ಪ್ರಾಧಿಕಾರದಿಂದ ದೂರುಗಳು ಬಂದಿದ್ದು ದೂರುಗಳು ಬಂದ ಸಮೇತ ನಾವೆಲ್ಲ ಮಾಗಡಿ ತಾಲೂಕು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಅಂಗನವಾಡಿ ಇಲಾಖೆಗಳಿಗೆ ಭೇಟಿ ಭೇಟಿ ಕೊಟ್ಟು ಎಲ್ಲ ವಿಚಾರಣೆ ಮಾಡ್ತಿರುವಾಗ ಕಂಡು ಬಂದಿರೋದು ಅಂದ್ರೆ ಸರಿಯಾಗಿ ಫುಡ್ಡು ವಿತರಣೆ ಆಗ್ತಾ ಇಲ್ಲ. ಅಂಗನವಾಡಿಗೆ ಬರೋದು ಬಡ ಮಕ್ಕಳೇ. ಸೊ ಬಡ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ವಿತರಣೆ ಮಾಡೋದ್ರಲ್ಲಿ ಮುಖ್ಯ ಪಾತ್ರ ಇರೋದು ಅಂಗನವಾಡಿ ಕಾರ್ಯಕರ್ತರಿಗೆ. ಎಷ್ಟು ಜನ ಅಂಗನವಾಡಿ ಕಾರ್ಯಕರ್ತರು ಪೌಷ್ಟಿಕ ಆಹಾರವನ್ನ ಸರಿಯಾಗಿ ಮಕ್ಕಳಿಗೆ ವಿತರಣೆ ಮಾಡ್ತಿದ್ದಾರೆ ಅನ್ನೋದು ನಾನು ಇವರಿಗೆ ಈಗ ಸಂಬಂಧಪಟ್ಟ ಇಲಾಖೆಯವರಿಗೆ ಆಲ್ರೆಡಿ ಈಗಾಗಲೇ ಗಮನಕ್ಕೆ ತಂದಿದ್ದೇವೆ. ಅದು ಇನ್ನೂ ಜಾರಿ ಆಗ್ತಾ ಇಲ್ಲ. ಹಾಗಾಗಿ ನಾವು ಎಲ್ಲ ಈ ಅಂಗನವಾಡಿ ಮೇಲ್ವಿಚಾರಕರಿಗೆ ಆಗಲಿ ಎಲ್ಲರಿಗೂ ಇದು ವಿನಂತಿ ಮಾಡ್ಕೊಳೋದೇನೆಂದ್ರೆ, ನೀವು ಸರಿಯಾಗಿ ಮಕ್ಕಳಿಗೆ ಸರ್ಕಾರದಿಂದ ಬಂದಂತಹ ಪೌಷ್ಟಿಕ ಆಹಾರವನ್ನು ವಿತರಣೆ ಮಾಡಬೇಕು. ಈಗ ಎಷ್ಟು ಕೇಸ್ಗಳನ್ನು ನೋಡಿದೀರ, ಅಂಗನವಾಡಿ ಕಾರ್ಯಕರ್ತರು ಅದನ್ನು ಸೇಲ್ ಮಾಡ್ತಿದ್ದಾರೆ ಬೇರೆಯವರಿಗೆ. ನಿಮ್ ಡ್ಯೂಟಿ ಅದಲ್ಲ, ಸೇಲ್ ಮಾಡೋದು ನಿಮ್ ಡ್ಯೂಟಿ ಅಲ್ಲ. ಅದನ್ನ ಸರಿಯಾಗಿ ಮಕ್ಕಳಿಗೆ ಒದಗಿಸ್ಕೊಡ್ಬೇಕು, ಬಾಣಂತಿಯರಿಗೆ ಒದಗಿಸ್ಕೊಡ್ಬೇಕು. ನೀವು ಅದನ್ನ ಸರಿಯಾಗಿ ನೀವೇ ನಿಮ್ಮ ಕಾರ್ಯವನ್ನು ಕ್ಲಿಯರ್ ಆಗಿ ಮಾಡಿದ್ರೆ ಈ ರೀತಿ ಫಂಕ್ಷನ್ ಮಾಡೋ ಅಗತ್ಯ ಇರಲ್ಲ.
ಈಗ ಸುಮ್ಮನೆ ಒಂದಿನ ಫಂಕ್ಷನ್ ಮಾಡಿ ಅವುಗಳನ್ನ ಅಂದ ಚಂದವಾಗಿ ಜೋಡಿಸಿ ನಾವು ಫಂಕ್ಷನ್ ಮಾಡಿದ್ವಿ ಅನ್ನೋದು ತೋರ್ಸೋದು ಅದಲ್ಲ. ನಮ್ಮ ಕಾರ್ಯಾಗಾರಗಳು ಸರಿಯಾಗಿ ತಲುಪ್ತಿದಾವ ಜನರಿಗೆ, ಸರಿಯಾಗಿ ಮಕ್ಕಳಿಗೆ ತಲುಪ್ತಿದೆಯಾ, ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಈಗಾಗಲೇ ಆಸ್ಪತ್ರೆಯಲ್ಲೂ ಪೌಷ್ಟಿಕ ಆಹಾರವನ್ನು ವಿತರಣೆ ಮಾಡೋ ಕಾರ್ಯಗಳು ನಡೀತಾ ಇದೆ, ಅದನ್ನ ನೀವು ಜನರಿಗೆ ತಲುಪಿಸ್ಬೇಕು. ಈಗ ಆಸ್ಪತ್ರೆಯಲ್ಲೂ ಕೊಡ್ತಿದ್ದಾರೆ, ಎಷ್ಟು ಜನ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ಕೊಡ್ತಾ ಇದ್ದಾರೆ. ಆಸ್ಪತ್ರೆಯಲ್ಲೂ ಮಗು ಪೌಷ್ಟಿಕ ಆಹಾರದ ಕೊರತೆಯಿಂದ ಬಳಲುತ್ತಿದ್ರೆ ಆ ಮಗುವಿಗೆ ಅಲ್ಲೇ ಚಿಕಿತ್ಸೆ ಕೊಟ್ಟು ಆ ಮಗುವಿಗೆ ಯಾವ್ದು ಬೇಕು ಆಹಾರ ಅನ್ನೋದು ಆಸ್ಪತ್ರೆಯಲ್ಲೂ ವಿತರಣೆ ಮಾಡ್ತಿದ್ದಾರೆ. ಸೊ ನೀವು ಪೋಷಕರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು, ತಿಳ್ಕೋಬೇಕು. ಎಲ್ಲಾ ಸವಲತ್ತನ್ನು ಗೌರ್ಮೆಂಟ್ ಕೊಡ್ತಾ ಇದೆ, ಅದನ್ನ ಸದುಪಯೋಗ ಪಡಿಸ್ಕೊಳ್ಳೋದು ನಿಮ್ಮಲ್ಲೂ ಒಂದು ಜವಾಬ್ದಾರಿ ಇರುತ್ತೆ. ಹಾಗಾಗಿ ನಾ ಕೇಳಿಕೊಳ್ಳೋದೇನೆಂದ್ರೆ, ಈ ಅಂಗನವಾಡಿ ಕಾರ್ಯಕರ್ತರಿಗೆ ನಮ್ದೊಂದು ರಿಕ್ವೆಸ್ಟ್, ನಿಮಗೆ ಬರತಕ್ಕಂತಹ ಪದಾರ್ಥಗಳನ್ನ, ಗೌರ್ಮೆಂಟ್ ಸರ್ಕಾರದಿಂದ ಬರುವಂತಹ ಪದಾರ್ಥಗಳನ್ನ ಮಕ್ಕಳಿಗೆ ಪ್ರತಿನಿತ್ಯ ನೀಡಿ. ಮೊಟ್ಟೆ ಸ್ಕ್ಯಾಮ್, ಯಾರು ಮೊಟ್ಟೆಯನ್ನ ಕ್ಲೀನಾಗಿ ಕೊಡ್ತಾ ಇಲ್ಲ, ಒಂದು ಲೆಕ್ಕ ಬೇರೆ ಇರುತ್ತೆ, ಇನ್ನೊಂದು ಲೆಕ್ಕ ಬೇರೆ ಇರುತ್ತೆ. ಹಾಗಾಗಿ ನಾವೇ ಪರಿಶೀಲನೆ ಮಾಡಿ ನಾವು ಬರ್ಬೇಕಾಗತ್ತೆ ನೋಡ್ಲಿಕ್ಕೆ. ಗೌರ್ಮೆಂಟಿಂದ ಕೊಡ್ತಾ ಇದ್ದೀವಿ, ಕೊಡ್ಲಿಲ್ಲದಕ್ಕೆ ಅಲ್ವಾ ಕಂಪ್ಲೇಂಟ್ ಬರೋದು. ಹಾ, ಈಗ ನಾವೀಗ ನಾವು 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 ಬಂದಿರೋ ಅಂಗನವಾಡಿ ಕಾರ್ಯ ಯಾರಿದ್ದಾರೆ? ನಾವೀಗ ಒಂದು ಎಷ್ಟು ಅಂಗಡಿ ಅಂಗನವಾಡಿಗೆಲ್ಲ ಹೋಗಿ ಬಂದಿದ್ದೀವಿ. ಬೈಚಾಪುರ, ತೆಂಗಿನ ಕುಪ್ಪೆ, ಇಲ್ಲೇ ಅದೇ ಮಾ ಟೌನಲ್ಲಿ ಇಲ್ಲಿ ಫಸ್ಟ್ ಇದ್ರಲ್ಲಿ ಯಾವ್ದು ದೇವಸ್ಥಾನ ಇದೆಯಲ್ಲ ಸರ್, ತಿರುಮಲೆ, ಆಮೇಲೆ ಇಲ್ಲಿ ಸೋಮನಾಥೇಶ್ವರ ದೇವಸ್ಥಾನ ಹತ್ರ ಇರುತ್ತಲ್ಲಿ, ಹಾ ಅಲ್ಲೆಲ್ಲ ಬಂದಿದ್ವಿ.
ಕಾಳಗಡ್ಡಮ್ಮ ದೇವಸ್ಥಾನ, ತಿರುಮಲೆ.
ಹಾ ಕೇಳಿ, ಆ ಫುಡ್ಡಲ್ಲೆಲ್ಲ ಹುಳ ಇರುತ್ತೆ, ಯಾಕೆ ಅದನ್ನ ರಿಸೀವ್ ಮಾಡ್ಕೊಂತೀರಾ? ಅಲ್ಲಿ ತಿರುಮಲೆ ಇರೋದ್ರಲ್ಲೆಲ್ಲ ಸೀಸ್ ಮಾಡಿ ಇದು ಮಾಡಿದ್ವಿ, ತಗೊಂಬಂದಿದ್ವಿ. ಮೂರು ಕೆ ಜಿ ರಿಸೀವ್ ಮಾಡಿರ್ತೀರಾ, ಎರಡು ಕೆ ಜಿ ಅಂತ ಲೆಕ್ಕ ತೋರಿಸ್ತೀರಾ. ಹಾ ಅಲ್ಲ, ಹೋದರ ಹತ್ರ ಕೇಳಿ, ನಾವು ಯಾವ ಅಂಗನವಾಡಿಗೆ ಹೋಗಿದ್ದೀವಿ, ಯಾರ್ಯಾರ್ದು ಏನೇನು ಲೆಕ್ಕ ಇದೆ ಅಂತ. ನಾ ಯಾರಿಗೂ ಸುಳ್ಳು ಹೇಳ್ತಾ ಇಲ್ಲ ಈಗ, ಅಲ್ವಾ? ನಿಮಗೆ ಯಾರಿಗೆ ಯಾ ನಿಮಗೆ ಏನಕ್ಕೆ ವಹಿಸಿರ್ತಾರೆ ಕೆಲಸ? ಮಕ್ಕಳಿಗೆ ತಲುಪಿಸೋದು. ನಿಮ್ಮ ಮಕ್ಕಳಿಗೆ ಹಾಗೆ ಮಾಡ್ತೀರಾ?
ಅಂಗನವಾಡಿಗೆ ಬರೋದು ಯಾರು? ಬಡ ಮಕ್ಕಳೇ. ಶ್ರೀಮಂತರು ಯಾರು ಬರೋದು ಬರ್ತಾರಾ? ಶ್ರೀಮಂತರು ಯಾರು ಬರಲ್ಲ. ನೀವು ಅವ್ರಿಗೆ ಊಟ ಹಾಕಿದ್ರೆ ನಿಮ್ಮ ಮಕ್ಳಿಗೆ ಊಟ ಹಾಕ್ದಂಗೆ. ಅದನ್ನ ಕದ್ದು ಮುಚ್ಚಿ ಮಾರಾಟ ಮಾಡೋದು, ಕದ್ದು ಮುಚ್ಚಿ ಇಟ್ಕೊಳೋದು, ಅದೆಲ್ಲ ಬೇಕಾ? ನಿಮ್ಮಲ್ಲೇ ಇರೋದು. ಏಕೆಂದ್ರೆ ಐದು ವರ್ಷ ಆರು ವರ್ಷದವರೆಗೂ ಮಕ್ಕಳು ಬರೋದು ನಿಮ್ಮಲ್ಲೇ ಅಂಗನವಾಡಿಯಲ್ಲಿ. ನೀವೆಷ್ಟು ಕ್ಲಿಯರ್ ಆಗಿ ಕೆಲಸವನ್ನ ಮಾಡ್ತೀರೋ ಅಷ್ಟು ನೀವು ಈ ಅಭಿಯಾನ ಆಗಲಿ, ನಂತರ ಮುಂದುವರೆದ ಪೌಷ್ಟಿಕಾಂಶ ಕೊರತೆ ಬಗ್ಗೆ ಯಾವುದೇ ಪ್ರೋಗ್ರಾಮ್ಗಳನ್ನಾಗ್ಲಿ ಮಾಡುತ್ತಾ ಬರುತ್ತೆ. ಹಾಗಾಗಿ ಏಕೆಂದ್ರೆ ಬಾಣಂತಿಯರಿಗೂ ನೀವೇ ಡಿಸ್ಟ್ರಿಬ್ಯೂಟ್ ಮಾಡೋದು, ಮಕ್ಕಳಿಗೂ ನೀವೇ ಡಿಸ್ಟ್ರಿಬ್ಯೂಟ್ ಮಾಡೋದು. ಮೂರು ವರ್ಷದಿಂದ ಆರು ವರ್ಷದ ತನಕ ಮಕ್ಕಳು ಬರ್ತಾರೆ. ಪ್ರತಿದಿನ ಮೊಟ್ಟೆ ಎಷ್ಟು? ಮಂಗಳವಾರ ವಾರಕ್ಕೆ ಎರಡು ದಿನ ಅಲ್ಲ, ಎರಡು ದಿನ ಮೊಟ್ಟೆ ಇರುತ್ತೆ. ಈಗ ಆ ಮೊಟ್ಟೆಯನ್ನು ಏನೋ ಬೇರೆ ನೀವೇ ತಗೋಬೇಕಂತೆ, ಬಿಲ್ ಕೊಡ್ಬೇಕಂತೆ, ಆ ತರ ಇದು ಮಾಡಿದ್ವಿ. ಹಾಗಾಗಿ ನಾವು ಈ ಮೂಲಕ ಕೇಳಿಕೊಳ್ಳೋದೇನೆಂದ್ರೆ, ಈ ಪೌಷ್ಟಿಕ ಆಹಾರದ ಕುರಿತು ಮಕ್ಕಳಿಗೆ ಹಾಗೂ ಬಾಣಂತಿಯರಿಗೆ ನೀವು ಅಂಗನವಾಡಿ ಕಾರ್ಯಕರ್ತರು ಹೆಚ್ಚಿನ ಮಾಹಿತಿಯನ್ನು ಕೊಟ್ಟು ಹಾಗೂ ನಿಮಗೆ ದೊರಕುವಂತಹ ಪದಾರ್ಥಗಳನ್ನು ಮಕ್ಕಳಿಗೆ ಸರಿಯಾಗಿ ತಲುಪಿಸಿ ಆ ಈ ಮೂಲಕ ಕೇಳಿಕೊಳ್ತೇನೆ.
ಮೂರು ಕೆ ಜಿ ರವೆ ಬಂದ್ರೆ ಮಕ್ಕಳಿಗೆ ಒಂದೂವರೆ ಕೆ ಜಿ ರವೆ ಹಾಕಿದ್ರೆ ಅಷ್ಟನ್ನು ತಿಂದಿರಲ್ಲ, ಅಲ್ಲೇ ಬಿದ್ದಿರ್ತದೆ. ಇನ್ನೂ ಒಂದೂವರೆ ಕೆ ಜಿ ಉಳ್ಕೆ ಉಳ್ಕೊಂಡ್ಬಿಡ್ತದೆ. ನಮ್ಮಲ್ಲಿ ಏನಾಗುತ್ತೆ ಅಂತಂದ್ರೆ ಇವತ್ತು ಎಷ್ಟು ಮಕ್ಳು ಬಂದಿರ್ತವೋ ಅಷ್ಟು ಗ್ರಾಮನ್ನು ತೆಗಿಲೇಬೇಕು. ಕಮ್ಮಿನೂ ತೆಗಿಯೋಕ್ಕಾಗಲ್ಲ, ಜಾಸ್ತಿನೂ ತೆಗಿಯೋಕ್ಕಾಗಲ್ಲ. ಮೂರ್ ದಿವಸ ಅನ್ನ ಸಾರು ಅಂತ ಕೊಡ್ತಾರೆ. ಪೌಡ್ರ್ ಜೊತೆಗೇನೆ ಹುಣಸೆ ಹಣ್ಣು, ಎಣ್ಣೆ ಎಲ್ಲ ಇದನ್ನ ಮಾಡ್ಬಿಟ್ಟು ಇದು ಮಾಡಿರ್ತಾರೆ. ಅದು ಕೂಡ ಮಕ್ಕಳಿಗೆ ಪೌಷ್ಟಿಕ ಆಹಾರ ಸಿಗ್ತಾ ಇಲ್ಲ. ನಾವು ಏನ್ ಅಂಗನವಾಡಿನಲ್ಲಿ ಸರ್ಕಾರದಿಂದ ಸಪ್ಲೈ ಮಾಡಿರ್ತಾರ ಅಷ್ಟು ಫುಡ್ಡನ್ನು ನಾವು ಕೊಡ್ತಾ ಇದ್ದೀವಿ. ಇಪ್ಪತ್ತೈದು ಗ್ರಾಮ್ ಅಂತ ಕೊಡ್ತಾರೆ. ಒಂದು ಮಗುಗೆ ನಮ್ಗೆ ಏಳ್ನೂರು ಗ್ರಾಮ್ ಬಂದ್ರೆ ಮುನ್ನೂರು ಗ್ರಾಮ್ ಕಲ್ಸ್ಕೊಟ್ರು ಆ ಮಕ್ಳು ತಿನ್ನಲ್ಲ, ಕೈನಲ್ಲೇ ಇಟ್ಕೊಂಡಿರ್ತವೆ, ಹಂಗೆ ಬಿಟ್ಬಿಡ್ತವೆ. ಅದರಲ್ಲಿ ಇದಿಲ್ಲ. ಬೆಲ್ಲ ಅಂತ ಮಕ್ಕಳಿಗೆ ಗರ್ಭಿಣಿ ಬಾಣ ಆರಿಂದ ಮೂರು ವರ್ಷದ ಮಕ್ಕಳು ಕೊಡ್ತಾರೆ. ಆ ಬೆಲ್ಲ ನೋಡಿದ್ರೆ ತುಂಬಾ ವಾಸನೆ ಹೊಡಿತದೆ. ಪೇರೆಂಟ್ಸ್ ನಮ್ಗೆ ಬೆಲ್ಲ ಬೇಡವೇ ಬೇಡ, ಮಡಿಕಳಿ ಮೇಡಮ್ ಅಂತ ಹೇಳ್ತಾರೆ. ಪುಷ್ಟಿನ ಕೆಲವರು ತಗೊಂಡೇ ಹೋಗಲ್ಲ, ಇಲ್ಲಿ ಉಳ್ಕೆ ಆಗ್ಬಿಡ್ತದೆ. ಪೌಡ್ರು ಕೊಡ್ತಾರೆ, ಉಪ್ಪಿಟ್ಟಿನ ಪೌಡ್ರನ್ನ. ಉಪ್ಪಿಟ್ಟಿನ ಪೌಡ್ರು ಖಾಲಿ ಆಗಲ್ಲ, ಅದ್ ಹಾಕಿದ್ರೆ ಮಕ್ಳು ತಿನ್ನಲ್ಲ. ಸರ್, ನಮ್ಮ ಗಮನಕ್ಕೆ ಇಷ್ಟು ತಂದಿದ್ದೀನಿ.
ಇದೆಯೋ ಇಲ್ಲವೋ ಎನ್ನೋದ್ರ ಬಗ್ಗೆ ಈಗಾಗಲೇ ಹೋಗಿ ಪರಿಶೀಲನೆ ಮಾಡ್ತಾರೆ. ಅದನ್ನ ಸಪ್ಲೈ ಮಾಡುವಾಗ ನೀವು ಸರಿಯಾಗಿ ನೋಡ್ಬೇಕು. ಈಗ ನಾನು ಇಲ್ಲಿ ತಿರುಮಲೆ ಹೋಗಿದ್ದೆ. ತಿರುಮಲೆಯಲ್ಲಿ ಹೋದಾಗ ಒಂದು ಅಂಗನವಾಡಿಯಲ್ಲಿ ಪ್ಯಾಕೆಟ್ ಕಾಳು ಕಾಳ್ಸ್ ಒಳಗೆ ಹುಳ ಇಲ್ಲ, ಅದನ್ಯಾಕೆ ರಿಸೀವ್ ಮಾಡ್ತೀವಿ?
ಸರ್, ಇವಾಗ ಅವ್ರ ಪ್ಯಾಕೆಟ್ ತಗೊಂಬರ್ತಾರೆ. ತಗೊಂಬಂದು ಹಾಕಿದಾಗ ನಾವು ಪ್ಯಾಕೆಟ್ ಎಲ್ಲ ಪ್ಯಾಕೆಟು ಒಳಗೆ ನೋಡೋಕ್ಕಾಗಲ್ಲ. ಈಗ ಅದ್ರ ಡೇಟು ಅದ್ರ ಮೇಲೆ ಕರೆಕ್ಟಾಗಿರುತ್ತೆ. ನಾವು ಅವಾಗ ಏನು ಮಾಡ್ತೀವಿ, ಡೇಟ್ ಕರೆಕ್ಟಾಗದ ರಿಸೀವ್ ಮಾಡ್ಕೊಳ್ಳೇಬೇಕು ಸರ್. ಅವರು ಒಂದು ಅಂಗನವಾಡಿನಲ್ಲೇ ಎಲ್ಲ ನೋಡ್ಕೊಂಡು ಕೂತ್ಕೊಳ್ಳೋವಷ್ಟು ಅವ್ರಿಗೆ ತಾಳ್ಮೆ ಇರಲ್ಲ ಆಹಾರ ಸಾಗಾಣಿಕೆ ಮಾಡೋದು ಸರ್.
ಸರಿ ಆಯ್ತು. ಈಗ ನೀವೇನ್ ಮಾಡ್ತೀರಾ ಅಲ್ಲೆಲ್ಲ? ಈಗ ಮೂರ್ ಕೆ ಜಿ ಇತ್ತು ಅಂದ್ರೆ ಏನ್ ಮಾಡ್ತೀರಾ? ನಾಲ್ಕು ಕೆ ಜಿ ಅಂತ ತೋರಿಸ್ತೀರಾ.
ಸರ್, ನಾಲ್ಕು ಕೆ ಜಿ ಅಂತ ಅಂತಂದ್ರೆ ಸರ್, ಇವಾಗ ನಂದೇ ಒಂದು ಮೂವತ್ತು ಇಪ್ಪತ್ತೇಳು ಮಕ್ಕಳಿದೆ, ಒಂದು ಇಪ್ಪತ್ತೈದು ಮಕ್ಕಳು ಬಂದಿರ್ತವೆ. ಇಪ್ಪತ್ತೈದು ಮಕ್ಕಳಿಗೆ ಒಂದು ಎರಡೂವರೆ ಕೆ ಜಿ ಮೂರು ಕೆ ಜಿ ಗೋಧಿ ಬರುತ್ತೆ. ಆ ಗೋಧಿ ಬಂದ್ರೆ ಅಷ್ಟು ಹಾಕಿದ್ರು ಆ ಗೋಧಿನ ಉಪ್ಪಿಟ್ಟು ಮಾಡಿದ್ರೆ ತಿನ್ನಲ್ಲ ಸರ್ ಮಕ್ಕಳು. ಅದು ಟೇಸ್ಟೂ ಇರಲ್ಲ ಪೌಡ್ರ್ ಹಾಕ್ಬಿಟ್ರೆ. ಅದು ಹಂಗಾಗಿ ಏನಾಗುತ್ತೆ ಅಂತಂದರೆ ಒಂದು ಒಂದು ಕಾಲು ಕೆ ಜಿ ಒಂದೂವರೆ ಕೆ ಜಿ ಹಾಕಿದ್ರೆ ಇನ್ನೂ ಒಂದು ಕೆ ಜಿ ಅಲ್ಲೇ ಉಳ್ಕೊಂಬಿಡ್ತದೆ. ನಾವು ಈ ಗ್ರಾಮ್ಸ್ ತೆಗಿಬೇಕಾದ್ರೆ ಮಕ್ಳು ಕರೆಕ್ಟಾಗಿ ತೆಗಿಬೇಕು, ಕಮ್ಮಿನೂ ತೆಗಿಯೋಕ್ಕಾಗಲ್ಲ. ಏನು ಸರ್ಕಾರದ ಆದೇಶ ಕೊಟ್ಟದ ಅದನ್ನು ಕೊಟ್ಟಿರ್ತಾರೆ. ಅದನ್ನು ತೆಗೆದಾಗ ಮಕ್ಕಳಿಗೆ ನಮಗೆ ದಿನನಿತ್ಯ ಮಾಡ್ತೀವಿ, ಅದನ್ನು ಬಿಸಾಕಕ್ಕೂ ನಮಗೆ ಆಗಲ್ಲ. ಬಿಸಾಕಿದ್ರು ಅಲ್ಲಿ ಎಲ್ಲ ಜನಗಳು ನೋಡ್ತಿರ್ತಾರೆ.
ಈ ಅಲ್ಲಿ ಕೆಲವೊಂದು ಅಂಗನವಾಡಿಗಳಲ್ಲಿ ಕ್ಲೀನಾಗಿ ಮೇಂಟೈನ್ ಮಾಡಲ್ಲ, ಫುಡ್ಸು ಕ್ಲೀನಾಗಿ ಮೇಂಟೈನ್ ಇರಲ್ಲ.
ಹಂಗಾಗಿ ಏನು ಮಾಡ್ತಾರೆ
ಸಹಾಯಕಿಯರವರಾಗಿರ್ಬೋದು, ಟೀಚರ್ಸರಾಗಿರ್ಬೋದು, ಕ್ಲೀನ್ ಮೇಂಟೈನೇ ಇರಲ್ಲ. ಫುಡ್ಸ್ನ ಎಲ್ಲಿ ಬೇಕಲ್ಲ ಹಾಗೆ ಇಟ್ಟಿರ್ತೀರ, ಎಲ್ಲ ಮಿಕ್ಸಪ್ ಆಗಿರುತ್ತೆ, ಎಲ್ಲ ಮಿಕ್ಸಪ್ ಆಗಿರುತ್ತೆ. ನಾವು ಒಂದು ಅಂಗನವಾಡಿ, ಎರಡು ಅಂಗನವಾಡಿ, ಮೂರು ಅಂಗನವಾಡಿ ಅಲ್ಲ, ಎಲ್ಲ ಅಂಗಡಿಯಲ್ಲಿ ಹೋಗಿ ಇವನ್ ನಾವು ಕಿಚನ್ನಿಗೂ ಹೋಗಿ ಚೆಕ್ ಮಾಡ್ತೀವಿ, ಇವನ್ ನಾವು ಟಾಯ್ಲೆಟ್ ಎಲ್ಲ ಚೆಕ್ ಮಾಡಿದ್ದೀವಿ. ಒಂದೇ ಚೀಲದಲ್ಲಿ ಹಾಕಿ ಎಲ್ಲ ಕಟ್ಟಿಬಿಡ್ತಾರೆ. ಹಾಫ್ ಆಫ್ ಅರ್ಧ ಅರ್ಧ ತಗೊಂತೀವಿ ಅಂತಾರೆ, ಅದನ್ನ ಕ್ಲೀನಾಗಿ ಬಾಕ್ಸಲ್ಲಿ ಸೀಲ್ಡ್ ಮಾಡಲ್ಲ, ಹಾಗೆ ಮತ್ತೆ ಅದಕ್ಕೆ ಸುರಿತಾರೆ. ನಾವು ನೋಡಿರೋದು ಹೇಳ್ತಾ ಇದ್ದೀವಿ, ನಾವು ನೋಡಿರೋದು ಹೇಳ್ತಾ ಇದ್ದೀವಿ.
ನೀವೆಲ್ಲ ಕ್ಲೀನಾಗಿ ಇಟ್ಕೋಬೇಕು ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು, ನಿಮ್ ಜವಾಬ್ದಾರಿ ಅದು.
ಸೊ ನೀವು ವಾಶ್ ಮಾಡ್ತೀರಲ್ಲ, ವಾಶ್ ಮಾಡಿದ್ಮೇಲೆ ಅದನ್ನ ಮೇಂಟೈನ್ ಮಾಡೋದು ಬೇಕು. ಕಾರ್ಯಕ್ರಮ ಯಾರು? ನಿಮ್ದೇ ಅಲ್ವಾ? ಕ್ಲೀನ್ ಇರ್ಬೇಕು.
ಅದನ್ನು
ಈಗ ನೀವು ಕಾಳಿಗೆ ಸ್ವಲ್ಪ ತೋಯಿಸ್ಬಿಟ್ರೆ ಅದೇನಾಯ್ತು? ಕಾಳಿಗೆ ತೋಯಿಸಿದ್ರೆ ಏನಾಯ್ತು? ಈ ಗೋಧಿ ರವೆ ಮೇಲೆ ಇನ್ನೂ ಹಾಲಿನ ಪೌಡ್ರು ಅದೆಲ್ಲ ಬರುತ್ತೆ. ಅರ್ಧ ಓಪನ್ ಮಾಡ್ತೀರಾ, ಆಯ್ತು, ಓಪನ್ ಮಾಡಿದ್ಮೇಲೆ ಅದನ್ನ ಕ್ಲೀನಾಗಿ ಸೀಲ್ಡಾರ ಮಾಡಿ ಏನೋ ಕ್ಲೋಸ್ ಮಾಡಿ ಏನಾರ ಮಾಡ್ತೀರಾ? ಇಲ್ಲ, ಹಾಗೆ ಚೀಲದಲ್ಲಿ ಹಾಕ್ತೀರಾ. ಒಂದು ಯಾವ್ದೋ ಅಂಗನವಾಡಿಯಲ್ಲಿ ಒಂದು ಚೀ ಪ್ಲಾಸ್ಟಿಕ್ ಬ್ಯಾಗಲ್ಲಿ ಒಂದು ಕೆ ಜಿ ಹಾಗೆ ಬಿದ್ದಿದೆ ಮಿಲ್ಕ್ ಪೌಡರ್. ಸೊ ಅದೆಲ್ಲ ನಿಮ್ ಜವಾಬ್ದಾರಿ ಅಲ್ಲ. ಅಂಗನವಾಡಿಯಲ್ಲಿ ಚೀಟಿ ವ್ಯವಹಾರ ಮಾಡ್ತಾ ಇದ್ದಾರೆ. ಹಾ ಅಲ್ಲ, ಈಗ ಬಂದಿರೋ ಕಂಡು ಬಂದಿರೋ ಅಂಗನವಾಡಿಯಲ್ಲಿ ಚೀಟಿ ವ್ಯವಹಾರ ಮಾಡ್ತಿದ್ದಾರೆ.
ಸರ್, ಅಂತ ಕೆಲಸ ಮಾಡೋರಿಗೆ ನೀವು ಏನದ ಕ್ರಮ ತಗೊಳ್ಳಿ, ಅದಕ್ಕೆ ನಾವು
ಅಲ್ಲ, ನಾವು ಕ್ರಮ ಅಲ್ಲ, ಬೇಕಾದ್ರೆ ಕೇಳಿ, ಅದ್ರಲ್ಲಿ ತಿರುಮಲಲ್ಲಿ ಇದೆಯಲ್ಲ,
ಅದು ಅವೆಲ್ಲ ನಾವೆಲ್ಲ ಏನು ಮಾಡಲ್ಲ.
ಅದು ಒಂದಿಷ್ಟು ಜನನ ಜೆಂಟ್ಸ್ ಕೂರಿಸ್ಕೊಂಡು ಒಂದಿಷ್ಟು ಇವ್ರು ಕೂರಿಸ್ಕೊಂಡು ಚೀಟಿ ವ್ಯವಹಾರ ಮಾಡ್ತಾರೆ. ನೀವು ಚೀಟಿ ವ್ಯವಹಾರ ಮಾಡ್ಲಿಕ್ಕೆ ಬಂದಿದ್ದೀರೋ, ಅಂಗನವಾಡಿ ನಡೆಸ್ಲಿಕ್ಕೆ ಬಂದಿದ್ದೀರೋ? ಮಕ್ಳಿಗೆ ಫುಡ್ ಕೊಡಿ ಅಂದ್ರೆ ಇನ್ನು ಅಮ್ಮ ಚೀಟಿ ವ್ಯವಹಾರ ಮಾಡ್ತಾ ಇದೆ, ಬರೋ ಮಕ್ಕಳನ್ನ ರಿಸೀವ್ ಮಾಡ್ಕೊಂತ ಇಲ್ಲ.
ಇವೆಲ್ಲ ನೋಡಕ್ಕೆ ನಾವು ಬರ್ಬೇಕಾ? ನಿಮ್ಮ ಕೆಲಸ ನೀವು ಪ್ರಾಂಪ್ಟಾಗಿ ಮಾಡಿದ್ರೆ ಎಲ್ಲರಿಗೂ ತಲುಪುತ್ತಲ್ವಾ?
ಸರ್, ನಮ್ಮ ಇಲ್ಲಿ ನಮ್ಮ ಕೌನ್ಸಿಲರ್ ಕೂತವ್ರೆ, ನಾವು ಹೇಳ್ತೀವಿ.
ನಾವು ಯಾರು ಇಲ್ಲಿ ನಾವು ಅದ್ರ ಬಗ್ಗೆ.
ಎಲ್ಲರಿಗೂ ಅಲ್ಲ, ಎಲ್ಲರಿಗೂ ಅಲ್ಲ, ಎಲ್ಲರಿಗೂ ಅಲ್ಲ.
ಅವರು ನಿಮ್ ಬಗ್ಗೆ ಹೇಳಿಲ್ಲ, ಇಡೀ ಇದ್ರಲ್ಲಿ ಹೇಳ್ತಿದ್ದಾರೆ, ಅರ್ಥ ಮಾಡ್ಕೊಳ್ಳಿ
ಏನಾಗ್ತದೆ, ಸಣ್ಣ ಪುಟ್ಟ ತಿನ್ಕೊಳ್ಳಿ ಅಂತ ಹೇಳ್ತಾರೆ ಸಾಹೇಬರು.
ಅಲ್ಲ ಸರ್, ಕೆಲವು ತಪ್ಪಾಗಿದ್ರೆ ತಿದ್ಕೊಳ್ತೀವಿ ಬಿಡಿ ಸರ್.
ತಿದ್ಕೊಳ್ತೀವಿ ಅಂತ ಹೇಳಿ ಅಷ್ಟೇ.
ಇನ್ನೊಂದು, ನಾವು ಸರ್ಕಾರಕ್ಕೆ ಕ್ವಶನ್ ಮಾಡೋಕ್ಕಾಗಲ್ಲ, ಏನು ಪರಿಮಿತಿ ಕೆಲಸ ಮಾಡ್ಬೇಕಷ್ಟೇ. ಇರೋದನ್ನ ಕ್ವಾಲಿಟಿ ಈಗ ಫುಡ್ ಬರ್ತದೆ. ಈಗ ನಾವು M P S C C marking ಕೊಟ್ಟು ಚೆಕ್ ಮಾಡಿದ್ದೀವಿ.
ಸರಿಯಾಗಿ ತಲುಪಿಸ್ಬೇಕು ಬೆನಿಫಿಷರಿಗೆ.
ಕಳಿಸಿದಾಗ ನೀವು ಕ್ಲೀನಾಗಿ ಸ್ಟೋರೇಜ್ ಮಾಡ್ಕೋಬೇಕು, ಗೋಡೆ ಮಗ್ಲಲ್ಲಿ ಮಡಗಬಾರ್ದು, ಒಂದು ಪ್ಲೇಟಲ್ಲಿ ಹಾಕಬೇಕು, ಕ್ಲೀನಾಗಿ ಜೋಡಿಸ್ಕೋಬೇಕು. ಆಮೇಲೆ ನೀರು ಚೆಲ್ಬಿಡ್ತಾರೆ, ಅದನ್ನ ಅಲ್ಲೇ ಅದೇನೋ ತೇವಾಂಶ ಆಗ್ಬಿಡ್ತದೆ.
ಅದೇ ಸರ್ ಹೇಳ್ತಿದ್ದಾರೆ, ಹಾಗೆ ಹೇಳಿ.
ಸ್ವಲ್ಪ ನಮ್ಮ ಮನೇಲಿ ಹೆಂಗೆ ಪ್ಯೂರಿಫೈ ಮಾಡ್ತೀವಿ ಹೋಟೆಲ್ ಅದೇ ಥರ ಮಾಡ್ಕೊಬೇಕು ನಾವು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.